ಭಾರತಕ್ಕೆ ಬಂದಿದ್ರು. ಅವರು ಭಾರತಕ್ಕೆ ಬಂದಾಗ ಸೆಂಟ್ರಲ್ ಗವರ್ಮೆಂಟ್ ಅಲ್ಲಿ ಪ್ರೈಮ್ ಮಿನಿಸ್ಟರ್ ಜೊತೆಗೆ ಒಂದು ಮೀಟಿಂಗ್ ಮಾಡಿದ್ರು, ಪ್ರಧಾನ ಮಂತ್ರಿಗಳ ಜೊತೆಗೆ. ಅದು ಬಿಟ್ರೆ ಇಡೀ ಭಾರತದಲ್ಲಿ ಅವ್ರು ಎಲ್ಲಿಗಪ್ಪ ಹೋಗಿದ್ರು ಅಂದ್ರೆ, ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಎಸ್ ಅಗ್ರಹಾರ ಅಂತ ಒಂದು ಕೆರೆ ಇದೆ. ಆ ಇಡೀ ಭಾರತದಲ್ಲಿ ಪ್ರೈಮ್ ಮಿನಿಸ್ಟರ್ ಭೇಟಿ ಆಗಿದ್ದು ಬಿಟ್ರೆ ಅವ್ರು ಮಾಡಿದ ಒಂದೇ ಕೆಲಸ, ಈ ಕೆಸಿ ವ್ಯಾಲಿಯಲ್ಲಿ ಎಸ್ ಅಗ್ರಹಾರ ಕೆರೆಗೆ ನೀರು ತುಂಬಿಸಿದೀವಿ. ಆ ಕೆರೆಗೆ ಹೋಗಿ ನೋಡಿ, ಆ ಕೆರೆ ಪಕ್ಕದಲ್ಲಿ ಆ ನೀರಲ್ಲಿ ಬೆಳೆದಂತ ತೆಂಗಿನ ಮರದ ಎಳ್ನೀರು ಕುಡಿದು ಇದು ಪ್ರಪಂಚಕ್ಕೆ ಮಾದರಿ ಯೋಜನೆ ಅಂತ ಹೊಗಳ್ಬಿಟ್ಟು ಹೋಗಿದ್ದಾರೆ. ಯಾರು? ನಾನಲ್ಲ, ಯುನೈಟೆಡ್ ನೇಷನ್ಸ್ನ ಅಧ್ಯಕ್ಷರು, ಯುನೈಟೆಡ್ ನೇಷನ್ಸ್ ಅಧ್ಯಕ್ಷರು. ಈಗ 3 ತಿಂಗಳ ಹಿಂದೆ ಕೇಂದ್ರ ಸರ್ಕಾರದಿಂದ ನೀರಾವರಿ ಇಲಾಖೆ ಕಾರ್ಯದರ್ಶಿಗಳು ಬಂದಿದ್ರು. ನೀರಾವರಿ ಇಲಾಖೆ ಕಾರ್ಯದರ್ಶಿ ಭಾರತ ಸರ್ಕಾರದವರು, ಅವರು ಕೂಡ ಬೆಂಗಳೂರಿಗೆ ಯಾರ್ದೋ ಸ್ನೇಹಿತರ ಮದುವೆಗೆ ಬಂದಿದ್ದವರು ಈ ಪ್ರಾಜೆಕ್ಟ್ ನೋಡ್ಲೇಬೇಕು ಅಂತೇಳಿ ಕೋಲಾರದ ಹತ್ರ ಹೋಗಿ ಈ ಯೋಜನೆಯನ್ನ ನೋಡಿ ಅವರು ಕೂಡ ಇದು ಬಹಳ ಒಳ್ಳೆ ಯೋಜನೆ, ಇದು ಎಲ್ಲಾ ರಾಜ್ಯಗಳು ಮಾಡಬೇಕು ಅಂತ ಅವರು ಹೇಳ್ಬಿಟ್ಟು ಹೋಗಿದ್ದಾರೆ. ಅಷ್ಟೇ ಅಲ್ಲ, ಈ ಹಿಂದೆ DK Shivakumar ಅವರು ನೀರಾವರಿ ಸಚಿವರಾಗಿದ್ದಾಗ ಅವರೇ ಡೆಲ್ಲಿಗೆ ಹೋಗಿ ಬಂದು ಹೇಳಿದ್ರು, ರೀ ಗೌಡ್ರೆ, ಅಲ್ಲಿ ಯಾವ ಮೀಟಿಂಗ್ ಹೋದ್ರು ಈ ಯೋಜನೆ ಬಹಳ ಒಳ್ಳೆ ಯೋಜನೆ, ಇದು ಇಡೀ ದೇಶದಲ್ಲಿ ಆಗ್ಬೇಕು ಅಂತ ಹೇಳ್ತಾ ಇದ್ದಾರ್ರಿ ಅಂತ DK Shivakumar ಅವರೇ ನನ್ಗೆ ಬಂದು ಹೇಳಿದ್ದಾರೆ. ಭಾರತ ಸರ್ಕಾರದವರು ಹೊಗಳ್ತಾ ಇದ್ದಾರೆ, ಯುನೈಟೆಡ್ ನೇಷನ್ಸ್ ಅವರು ಹೊಗಳ್ತಾ ಇದ್ದಾರೆ, ಬೇರೆ ರಾಜ್ಯಕ್ಕೆ ಕರ್ನಾಟಕದ ಮಾದರಿ ಯೋಜನೆ ಅಂತ ಭಾರತ ಸರ್ಕಾರ ಮಾತಾಡ್ತಾ ಇದೆ. ಅಲ್ಲಿ ಯಲಹಂಕ ವಿಶ್ವನಾಥ್ ಅವರು ಹೊಗಳ್ತಾರೆ, ಬೊಮ್ಮಾಯಿ ಅವರು ಹೊಗಳ್ತಾರೆ, ಮಾಧುಸ್ವಾಮಿ ಅವರು ಇದು ಬೆಸ್ಟ್ ಅಂತ ಹೇಳ್ತಾರೆ. ಆದ್ರೆ ಬಿಜೆಪಿ ಲೋಕಲ್ ಪುಡಾರಿಗಳಿಗೆ ರಾಜಕೀಯ ಒಂದೇ ಬೇಕಾಗಿದೆ, ಜನರ ಬದುಕು ಬೇಕಾಗಿಲ್ಲ ಅವ್ರಿಗೆ, ಜನರ ಬದುಕು ಬೇಕಾಗಿಲ್ಲ. ಎಲ್ಲಾದ್ರೂ ನಾನು ಅವ್ರಿಗೆ ಚಾಲೆಂಜ್ ಮಾಡ್ತೇನೆ. ದೇವನಹಳ್ಳಿ ತಾಲೂಕಲ್ಲಿ ಬಿಟ್ಟಿದ್ದೀವಿ, ಚಿಕ್ಕಬಳ್ಳಾಪುರ, ಬಾಗೇಪಲ್ಲಿ, ಶಿಡ್ಲಘಟ್ಟ, ಹೊಸಕೋಟೆ, ಚಿಂತಾಮಣಿ, ಎಂಟೈರ್ ಕೋಲಾರ ಡಿಸ್ಟ್ರಿಕ್ಟ್ ಬಿಟ್ಟಿದ್ದೀವಿ. ಅಲ್ಲಿರೋ ರೈತರು ಯಾರಾದ್ರೂ ಬಂದ್ಬಿಟ್ಟು ಈ ನೀರು ಬೇಡ ಅಂತ ಒಬ್ಬರು ಹೇಳಿ ನಾನು ನೋಡೋಣ. ಆ ಎಲ್ಲಾ ರೈತರು ನನ್ನ ಹತ್ರ ಬರ್ತಾರೆ, ಅಣ್ಣ ನಂದೊಂದ್ ಕೆರೆ ಬಿಟ್ಟೋಗ್ಬಿಟ್ಟದೆ, ನಮ್ಮೂರ್ ಕೆರೆ ಸೇರ್ಸೋಣ ಅಂತ ಬಂದು ಬಂದು ನನ್ಗೆ ಮನೆಗೆ ಬಂದು ದಂಬಾಲ್ ಬೀಳ್ತಾರೆ, ನಮ್ ಕೆರೆ ಸೇರ್ಸಿ, ನಮ್ ಕೆರೆ ಸೇರ್ಸಿ, ನಮ್ ಕೆರೆ ಸೇರ್ಸಿ. ನಿಜವಾಗಿ ಬದುಕೋ ರೈತರಿಗೆ ಇದು ಬೇಕಾಗಿದೆ. ರೈತರ ಹೆಸರು ಹೇಳ್ಕೊಂಡು ರಾಜಕೀಯ ಮಾಡೋ ಪುಡಾರಿಗಳಿಗೆ ಇದರ ಮೊಸರಲ್ಲಿ ಕಲ್ಲು ಹುಡ್ಕೋ ಕೆಲಸ ಮಾಡೋರಾಗಿದ್ದಾರೆ.
ಹಾಗಾಗಿ ಇದು ರೈತರಿಗೆ ಅತ್ಯವಶ್ಯಕವಾದಂತ ಯೋಜನೆ, ಬದುಕಿಗೆ ಮೂಲ. ನಾವು ಇದು ಬಿಡ್ತಾ ಇರೋದು, ಕೆರೆ ತುಂಬಿಸ್ತಾ ಇರೋದು, ಭೂಮಿಯಲ್ಲಿ ಆ ಪಾತಾಳಕ್ಕೆ ಕುಸಿದಿರುವಂತ ನೀರಿನ ಮಟ್ಟ ಸುಧಾರಿಸಬೇಕು. ಈ ನೀರು ಭೂಮಿಯಲ್ಲಿ ಇಳಿದಾಗೆ ತಾನಾಗಿ ತಾನೇ ಶುದ್ಧೀಕರಣ ಆಗುತ್ತೆ, ತಾನಾಗಿ ತಾನೇ ಶುದ್ಧೀಕರಣ ಆಗುತ್ತೆ. ಇಡೀ ಪ್ರಪಂಚದಲ್ಲಿ ನಿಮ್ಮ ಯಾವ RO plant ಕೆಲಸ ಮಾಡಲ್ಲ. ಕೋಟ್ಯಾಂತರ ವರ್ಷಗಳಿಂದ ಕೆಲಸ ಮಾಡ್ತಾ ಇರೋದು ಆ ಭೂಮಿ. ನೀರನ್ನ ಶುದ್ಧೀಕರಣ ಮಾಡೋ ಶಕ್ತಿ ಆ ಭೂಮಿಗೆ ಇದೆ. ಕೆರೆ ತುಂಬಿಸಿದಾಗ ಕೆರೆಯಲ್ಲಿ ನೀರು ಇಳ್ದಂಗೆ ಇಳ್ದಂಗೆ ತಾನೇ ಶುದ್ಧೀಕರಣ ಆಗುತ್ತೆ. ಅದರಿಂದ ಅಂತರ್ಜಲ ಸುಧಾರಣೆ ಆಗುತ್ತೆ, ಅದರಿಂದ ಬೋರುಗಳು ರೀಚಾರ್ಜ್ ಆಗ್ತವೆ. ಈಗ ಕೋಲಾರಲ್ಲಿ ಹೆಂಗಾಗಿದೆ ಅಂದ್ರೆ, ನೀವು 800,000 ಅಡಿ ಹಾಕ್ತಾ ಇದ್ದೀರಿ, ನಾವು 1,500 ಅಡಿ, ಮುನಿಯಪ್ಪನವರು ನಮ್ಗೂ ಗೊತ್ತು, 1,500 ಅಡಿ 2,000 ಅಡಿಗೆ ಬೋರ್ ಹಾಕ್ಬೇಕಾಗಿತ್ತು. ಇವತ್ತು ಅಲ್ಲಿ ಪರಿಸ್ಥಿತಿ ಏನಾಗಿದೆ ಅಂದ್ರೆ, ಬತ್ತೋಗಿದ್ದಂತ ಬೋರ್ಗಳು, ಸತ್ತೋಗಿದ್ದಂತ ಬೋರುಗಳು ಅವೆಲ್ಲ ಇವತ್ತು ಜೀವ ತುಂಬಿ ಬಂದಿದೆ. ಕೆಲವು ಬೋರುಗಳಲ್ಲಿ ನೀರು ಉಕ್ಕಿ ಬರ್ತಾ ಇದೆ. ಮೋಟ್ರ್ಗಳಿಗೆ ಖರ್ಚು ಮಾಡ್ತಾ ಇದ್ದ ದುಡ್ಡೆಲ್ಲ ಉಳಿತಾಯ ಆಗಿದೆ. ಬೋರ್ವೆಲ್ ರಿಗ್ ಕಂಪನಿಗಳೆಲ್ಲ ಕೋಲಾರಲ್ಲಿ ಅಂಗಡಿ ಬಂದ್ ಮಾಡಿ ರಿಗ್ಗಳು ಎತ್ಕೊಂಡು ತಮಿಳುನಾಡಿಗೆ ವಾಪಸ್ ಹೋಗವ್ರೆ. ರೈತರಿಗೆ ಅಷ್ಟು ದುಡ್ಡು ಉಳಿತಾ ಇದೆ ಇವತ್ತು. ಹೊಸ ಬೋರ್ ಹಾಕೋದಾಗ್ಲಿ ಹಳೆ ಬೋರಲ್ಲಿ ನೀರು ಉಕ್ಕಿ ಬರ್ತಾ ಇದೆ. ಇದು ರೈತರಿಗೆ ಅನುಕೂಲ ಆಗುತ್ತಾ ಇಲ್ವಾ? ಇವರೆಲ್ಲ ವಿಜ್ಞಾನಿಗಳು ಮಾತಾಡ್ದಂಗೆ ಮಾತಾಡ್ತಾರೆ. ನಾವು ಸರ್ಕಾರದಿಂದ ಬೆಂಗಳೂರಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅಂತ ಇದೆ. ಇಡೀ ಭಾರತ ದೇಶದಲ್ಲಿ ನಂಬರ್ 1 ಯೂನಿವರ್ಸಿಟಿ. ರಿಪೀಟ್ ಮಾಡ್ತೀನಿ, ಇಡೀ ಭಾರತ ದೇಶದಲ್ಲಿ ನಂಬರ್ 1 ಯೂನಿವರ್ಸಿಟಿ ಅಂದ್ರೆ ಇಂಡಿಯಾದಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಬೆಂಗಳೂರಲ್ಲಿರೋದು. ಟಾಟಾ ಇನ್ಸ್ಟಿಟ್ಯೂಟ್ ಅಂತಾರೆ ಕೆಲವರು. ಪ್ರಪಂಚದ 100 ಅತಿ ಬೆಸ್ಟ್ ವಿಶ್ವವಿದ್ಯಾನಿಲಯಗಳಲ್ಲಿ ಭಾರತದ್ದು ಇರೋದು ಒಂದೇ ಒಂದು, ಅದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್. ಗೊತ್ತಾಯ್ತಾ? ಕರ್ನಾಟಕ ಸರ್ಕಾರ, ನಿಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ಗೆ 5 ವರ್ಷಕ್ಕೆ ಈ ಯೋಜನೆ, ಇದರ ನೀರಿನ ಗುಣಮಟ್ಟ, ಭೂಮಿಯ ಮೇಲೆ ಪರಿಣಾಮ, ಕೃಷಿ ಮೇಲೆ ಪರಿಣಾಮ ಅಧ್ಯಯನ ಮಾಡೋದಕ್ಕೆ ಅವರಿಗೆ ನಾವು ದುಡ್ಡು ಕೊಟ್ಟು ಇದನ್ನ ಅಧ್ಯಯನ ಮಾಡಿ ಅಂತ ಕಾಂಟ್ರಾಕ್ಟ್ ಕೊಟ್ಟಿದ್ದೀವಿ ಅವರಿಗೆ. ಪ್ರತಿ ವರ್ಷ ಯೋಜನೆಗೆ ಮೊದಲು ಸ್ಯಾಂಪಲ್ ತೆಗಿತಾರೆ, ವರ್ಷ ವರ್ಷ ಸ್ಯಾಂಪಲ್ ತೆಗಿತಾರೆ. 5 ವರ್ಷ ಅಲ್ಲ, 10 ವರ್ಷ ಅಲ್ಲ, 20 ವರ್ಷ ಆದ್ರೂ ಕೂಡ ನೀರಿನ ಗುಣಮಟ್ಟದ ಅಧ್ಯಯನ ಮಾಡ್ತಾರೆ ಅವರು. ಯಾವತ್ತೇ ಇದರಿಂದ ಏನಾದ್ರೂ ತೊಂದರೆ ಇದೆ ಅಂದ್ರೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನವರು ರಿಪೋರ್ಟ್ ಕೊಡ್ತಾರೆ. ಇಲ್ಲಿ ಬಾಯಿಗಳು ಎಲ್ಲ ವಿಜ್ಞಾನಿಗಳು ಮಾತಾಡ್ದಂಗೆ ಮಾತಾಡ್ತಾರಲ್ಲ ಪುಡಾರಿಗಳು, ಇವರು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅಲ್ಲಿರೋ ಸೈಂಟಿಸ್ಟ್ಗಳಿಗಿಂತ ದೊಡ್ಡೋರ, ತಿಳಿದೋರ ಇವರು?
ಅವ್ರಿಗಿಂತ ತಿಳಿದೋರ? ಇವ್ರು ಯಾವ್ದು ತಿಳಿದೋರು ಅಂದ್ರೆ ಚಿಲ್ಲರೆ ರಾಜಕೀಯ ಮಾಡೋದು ಚೆನ್ನಾಗಿ ಗೊತ್ತು ಇವರಿಗೆ. ಯಾವ್ದೋ ಇಲ್ದೇ ಇರೋದು ಪಲ್ದೇ ಇರೋದೆಲ್ಲ ಸೇರಿಸಿ ಕತೆ ಕಟ್ಟಿ ಜನಗಳನ್ನ ಜನ ಬರಲೋ ಜಾತ್ರೆ ಬರಲೋ ಅಂತ ಜನಗಳ ಜೀವನ ಬದುಕನ್ನ ಹಾಳು ಮಾಡೋದು ಚೆನ್ನಾಗಿ ಗೊತ್ತು. ಇದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ಗೆ ನಾವು ಒಪ್ಪಂದ ಮಾಡಿಕೊಂಡಿದ್ದೇವೆ. ನೀರಿನ ಗುಣಮಟ್ಟವನ್ನ ನಿರಂತರವಾಗಿ ಪರೀಕ್ಷೆ ಮಾಡ್ತಾರೆ. ಹಾಗಾಗಿ ಯಾರು ಕೂಡ ಇದರ ಬಗ್ಗೆ ಆತಂಕ ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸರ್ಕಾರ ಇದನ್ನ ಮಾಡುವಂತ ಕೆಲಸ ಅನುಕೂಲ ಆಗ್ಬೇಕೇ ಹೊರತು ಒಬ್ಬರಿಗೆ ತೊಂದರೆ ಆಗದ ಹಾಗೆ ಮಾಡುವಂತಹದ್ದು.